ಇವತ್ತು ಅವರು ಬಿಜೆಪಿ ಪಕ್ಷವನ್ನು ಸಂಘಟನೆ ಮಾಡೋದಕ್ಕೆ ಹೊಟ್ಟಿದ ಸರ್ವನಾಶ ಮಾಡೋದಕ್ಕೆ ಇವತ್ತು ವಿಜಯೇಂದ್ರ ಹೋಗಿದ್ದಾರೆ ನಮ್ಮ ನಾಯಕರನ್ನ ಗಣನೆಗೆ ತೆಗೆದುಕೊಂಡು ಇವತ್ತು ಜಿಲ್ಲಾಧ್ಯಕ್ಷನ ಘೋಷಣೆ ಮಾಡಿದ್ದಾರೆ ಇವತ್ತು ನೀವು ನೋಡಿರ್ಬೋದು ಆಗಿದ್ದಾರೆ ಸುದೀಪ್ ರೆಡ್ಡಿ ಅವರು ಯಾವತ್ತು ಬಿಜೆಪಿ ಪರವಾಗಿ ಬಂದು ಕೆಲಸ ಮಾಡಿಲ್ಲ ಬಿಜೆಪಿ ಪಕ್ಷವನ್ನ ರಾಜ್ಯಾಧ್ಯಕ್ಷರಾಗಿ ಆಗಿರ್ತಕ್ಕಂಥ ವಿಜಯೇಂದ್ರ ಅವರು ಸರ್ವನಾಷ್ಟ ಮಾಡೋದಕ್ಕೆ ಹೊರಟಿದ್ದಾರೆ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ನಮ್ಮ ನಾಯಕರದ ನಾಯಕರಾಗಿರ್ತಕ್ಕಂಥ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಸುಧಾಕರಣ್ಣವರು ಬಿಜೆಪಿಯನ್ನು ಕೆಟ್ಟಿ ಬೆಳೆಸ್ಬೇಕಂತ ಕನ್ಸಿಟ್ಕೊಂಡು ಇವತ್ತು ಸಂಘಟನೆ ಮಾಡ್ತಾ ಇದ್ದಾರೆ ಇವತ್ತು ಜಿಲ್ಲಾಧ್ಯಕ್ಷರ ಆಯ್ಕೆಗೆ ಅವರನ್ನು ಸಹಮತ ತೆಗೆದುಕೊಂಡ ವಿಜಯೇಂದ್ರ ಅವರು ಇಷ್ಟಾನುಸಾರವಾಗಿ ಅವರು ಜಿಲ್ಲಾಧ್ಯಕ್ಷನಾಗಿ ಘೋಷಣೆ ಮಾಡಿದ್ದಾರೆ ಇವತ್ತು ಅವರು ಬಿ ಜೆ ಪಿ ಪಕ್ಷವನ್ನು ಸಂಘಟನೆ ಮಾಡೋದಕ್ಕೆ ಕೊಟ್ಟಾಗ ಸರ್ವನಾಶ ಮಾಡೋದಕ್ಕೆ ಇವತ್ತು ವಿಜೇಂದ್ರ ಹೋಗಿದ್ದಾರೆ ಅವ್ರಿಗೆ ಇಡೀ ನಮ್ಮ ಜಿಲ್ಲೆಯಲ್ಲಿ ಅವ್ರಿಗೆ ಧಿಕ್ಕಾರವನ್ನು ಕೂಗ್ತಾ ಇದ್ದೇವೆ ನಮ್ಮ ನಾಯಕರನ್ನ ಗಣನೆಗೆ ತೆಗೆದುಕೊಂಡು ಇವತ್ತು ಜಿಲ್ಲಾಧ್ಯಕ್ಷನ ಘೋಷಣೆ ಮಾಡಿದ್ದಾರೆ ಇದಂತೂ ನಿಜವಾಗೂ ತುಂಬ ಕರಾವಾದಂಥ ದಿನ ನಾವು ಇದ್ರ ಬಗ್ಗೆ ಇನ್ನೂ ಉಗ್ರವಾದಂಥ ಪ್ರತಿಭಟನೆಯನ್ನು ಮಾಡ್ತೇವೆ ಇವತ್ತು ಅವ್ರ ಪಕ್ಷನ್ ಕಟ್ಟೋದಕ್ಕೆ ಬಂದಿದೆ ಅವರು ವಿಜೇಂದ್ರ ಅವರು ಇವತ್ತು ಬಿ ಜೆ ಪಿಗೆ ಅಷ್ಟೇ ಅಷ್ಟೇ ಮಾನವ ಮರ್ಯಾದೆ ಇದೆ ಆ ಮಾನವ ಮರ್ಯಾದೆ ತೆಗೆದು ಇವತ್ತು ನೀವು ನೋಡ್ತಾ ಇರ್ಬೋದು ಬಸವರಾಜ್ ಅಪ್ಪ ಅವರು ರಮೇಶ್ ಜಾರಕಿಹೊಳಿಯರು ಹಿರಿಯ ನಾಯಕರು ಅವ್ರ ಬಗ್ಗೆ ಯಾವ ರೀತಿ ಮಾತಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಇಡೀ ಜಾಹೀರಾತಾಗಿದೆ ಕರ್ನಾಟಕದಲ್ಲಿ ನೋಡಿದ್ರು ಪತ್ರಕರ್ತರು ಇವತ್ತು ಇಡೀ ಜಿಲ್ಲೆನವೇ ನಮ್ಮ ನಾಯಕರಾಗಿರ್ತಕ್ಕಂಥ ಸುಧಾಕರ್ ಅಣ್ಣವರು ಹತ್ತೊಂಬತ್ತರ ರಾಜೀನಾಮೆ ಕೊಟ್ಟು ಬಿಜೆಪಿ ಬಂದು ಮದುವೆದಾಗಿ ಬಿಜೆಪಿ ಪಾಠವನ್ನು ಆರಿಸಿದ್ರು ಅದಾದಮೇಲೆ ಲೋಕಸಭಾ ಚುನಾವಣೆ ಅಧಿಕ ಮತದಿಂದ ಇವತ್ತು ಗೆದ್ದು ಲೋಕಸಭಾ ಸದಸ್ಯರಾಗಿದ್ದಾರೆ ಅವರ ಕನಸು ಮೂರು ಮೂರು ಜಿಲ್ಲೆಯಲ್ಲೂ ಬಿಜೆಪಿ ಪಕ್ಷವನ್ನು ಕಟ್ಟಬೇಕು ಮುಂದೆ ಬರ್ತಕ್ಕಂಥ ಚುನಾವಣೆಗೆ ಹದಿನೈದರಿಂದ ಇಪ್ಪತ್ತು ಸ್ಥಾನ ತೆಗೆದುಕೊಂಡಂತ ಗುರಿ ಇಟ್ಕೊಂಡು ಹೊತ್ತು ಪಾರ್ಟಿ ಸಂಘಟನೆ ಮಾಡಕ್ಕೆ ಹೊರಟಿದ್ರೆ ಇವತ್ತು ಇದೇ ಚಿಕ್ಕಬಾಪುರ ಅವರು ಸ್ವಂತ ಜಿಲ್ಲಾ ಅಧ್ಯಕ್ಷನ ಆಯ್ಕೆ ಮಾಡಬೇಕಾಗಿದ್ರೆ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿದ ಅವ್ರನ್ನ ಗಣನೆಗೆ ತೆಗೆದುಕೊಂಡಿದ ಏಕ ಪಕ್ಷ ನೀತಿಯಾಗಿ ವಿಜೇಂದ್ರ ಅವರು ಇವತ್ತು ಜಿಲ್ಲಾಧ್ಯಕ್ಷನಾಗಿ ನೇಮಕ ಮಾಡಿದ್ದಾರೆ ಇವತ್ತು ನೀವು ನೋಡಿರ್ಬೋದು ಜಿಲ್ಲಾಧ್ಯಕ್ಷರಾಗಿದ್ದಾರೆ ಸುದೀಪ್ ರೆಡ್ಡಿ ಅವರು ಯಾವತ್ತೂ ಬಿಜೆಪಿ ಪರವಾಗಿ ಬಂದು ಕೆಲಸ ಮಾಡಿಲ್ಲ ನಾವು ತಾವು ಮಾಡಿದ್ರಿಂದ ಬಿ ಜೆ ಪಿ ಪಕ್ಷವನ್ನು ಕಟ್ಟಿ ಸಂಘಟನೆ ಮಾಡ್ತಾ ಇದ್ದೀವಿ ಆದ್ದರಿಂದ ಅವರು ನಮ್ಮ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಇವತ್ತು ಏನು ಮಾಡಿದಾರೋ ಬಿ ಜೆ ಪಿ ಇಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ ಆದ್ದರಿಂದ ಇವತ್ತು ಈಗ ಇಡೀ ಜಿ ಎನ್ಗೆ ವಿಜೇಂದ್ರ ಅವರಿಗೆ ಧಿಕ್ಕಾರವನ್ನು ನಾವು ಇವತ್ತು ಕೂಗ್ತಾ ಇದೀವಿ